ಊರಾಗ ನಿನ್ನ ನೆನಪ ಬರತೈತಿ,
ಕರೆ ಹೇಳ.
ಅರ್ಜುನಿಗೆ ಜಾತ್ರ್ಯಾಗ ನಿನ್ನ ನೆನಪ ಬರ್ ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಹಿಂದಿಂದ ಹೊಂಟಾಗ ನಾ ಮುಂದ ಬಂದಾಗ, ಹಿಂದಿಂದ ಹೊಂಟಾಗ ನೀ ಮುಂದ ಬಂದಾಗ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ. ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಇರ್ಲಿ.
ಕಬ್ಬರಿಗಿಬ್ರು ಗೆಟ್ಟಿಲ್ಲ, ಮೈ ಮ್ಯಾಗ ಬರ್ತಿಯಲ್ಲ.
ಅರ್ಜುನಿಗೆ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಹಾ
ಅರ್ಜುನಿಗೆ
ಅರ್ಜುನಿಗೆ ನನ್ನೂರ ನಂಬಲಿಲ್ಲ ಹುಡುಗಾರ, ಅರ್ಜುನಿಗೆ ನನ್ನೂರ ನಂಬಲಿಲ್ಲ ಹುಡುಗಾರ. ನಾ ಬಾಳ ಹಚ್ಕೊಂಡಾಕಿ ಹೋಗಲೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋಗಲೆಲ್ಲ ಬಲು ದೂರ.
ಹೌದ.
ಚಂದಳ ಚಲುವಿ ನನ್ನ ಹುಡುಗಿ, ಹೊಕ್ಕಲ ಹೈಸ್ಕೂಲ್ ಸಾಲಿಗಿ, ಕೈಕದ ನಿಲ್ಲವ ಹಾದಿಗಿ, ಅಕಿ ನನ್ನ ಚಂದಳ ಶೈಲಿಗಿ. ಚಂದಳ ಚಲುವಿ ನನ್ನ ಹುಡುಗಿ, ಹೊಕ್ಕಲ ಹೈಸ್ಕೂಲ್ ಸಾಲಿಗಿ, ಕೈಕದ ನಿಲ್ಲವ ಹಾದಿಗಿ, ಅಕಿ ನನ್ನ ಚಂದಳ ಶೈಲಿಗಿ. ರಿಬ್ಬಿನ ಗಡುಗಡ ಎತ್ತಲೆ ಹಂಗ ಹಂಗ ನರಿತಿದಳು, ಹುಡುಗಿ ಕುಣುಕತ ಬರುತ್ತಿದಳು. ಅರ್ಜುನಿಗೆ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅರ್ಜುನಿಗೆ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಆಗಲೆಲ್ಲ ಬಲ್ಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋಗಲೆಲ್ಲ ಬಲ್ಲು ದೂರ.
ದೂರ ಹೋದ್ರ ಹೋಗ್ಲಿಕ್ರೆ ಲುಂಗಿ ಯಾರ್ದತ್ತ?
ಏನಾತ ಲುಂಗಿ ಲುಂಗಿ ಕಳ್ಕೊಂಡಿದ್ದ ನಿಂದ ಉಟ್ಕೊಂಡ್ ಬಂದೀನಿ.
ಲುಂಗಿ ಲುಂಗಿ ನಾಲ್ಕು ಇಲ್ಲ
ನಂದ ನಂದು ಸಿಗಲಿಲ್ಲ, ಅದಕ್ಕೆ ನಿಂದ ಉಟ್ಕೊಂಡ್ ಬನ್ನಿ. ಅಲ್ಲ, ನೀನು ಬರ್ತ ಹಂಗ ಬಿಟ್ಟು ಬರೋದು ಅಲ್ಲಿ ಅದನ್ನ.
ನನಗೇನು ಗೊತ್ತಿ
ಆ
ಇಲ್ಲ. ಎಲ್ಲಿ ಮುದುಕನ್ ಸಾವ್ಕಾರ್ದ ಹುಡ್ಕೊಂಡ್ ಬಂದ ನಾ ತಿಳಿದನು. ಅವ ಮಾಮ ಎಲ್ಲಿ ಕೂತಾನೆ ಆಮಲ ಮಂದ್ಯಾಗ.
ನಿಂಗ್ ರೂಢ ಆಯ್ತನ ಅವಸರನ್ಯಾಗ ಬಿಟ್ಟು ಬರೋದು? ಸುಮ್ಕೊಂಡ್ರು ಮತ್ತೆ ನಿಂದ ಇದು ಮಾತಾಡ್ದತಿ ಕೇಳಾಗ್ತಿಲ್ಲ. ಏನ್ ಮೇರ ಸಾಹೇಬ ಕಷ್ಟ ಸುಖ ಅಂತೇಳಿ ಹಂಗ ನಿಂತಿಯಲ್ಲ, ನೀರ್ ನಿಕಾಲಿ ಮಾಡ ಅಬ್ದುಲ್ ಗತಿ ಹೆಡಕ್ ಹಾರ್ಸಾಕತ್ತಿಯಲ್ಲ, ಏನಂತ ಸಿಪಾಯಿ ಡ್ಯೂಟಿ?
ಸಿಪಾಯಿ ಡ್ಯೂಟಿ ಏನು ಕೇಳ್ತಿ?
ಎಲ್ಲ ರಗಡ ಆಗೈತೆ ಕರೆ. ಪಂಚಾಯತ್ಯಾಗ ಪಗಾರ ಇಲ್ಲ, ಕತ್ತಿಗೆ ಲಗಾಮಿಲ್ಲ ಅಂದಂಗ.
ಮತ್ತ್ಯಾರೋ ನೀರ್ ಬಿಡು ಮೇರಾ ಸಾಹಿಬ.
ನೀರ್ ಬಿಡು ಮೀರಾಸ ಮತ ಹೋಗ್ಯಾಣ. ಆ ಮೀರಾಸ ಬಿ ಏನ್ ಮಾಡ್ತಿ? ಈ ಹಜಾಮ ಇಲ್ಲಿ ನೋಡ್ ಮೊದಲು ಏನ ಇಲ್ಲಿಗ ನೀ
ಕುಂತರು ನಿಂತರು ನಿನ್ನದೇ ಧ್ಯಾನ, ಕುಂತರು ನಿಂತರು ನಿನ್ನದೇ ಧ್ಯಾನ, ಜೀವಕ್ಕೆ ಇಲ್ಲೋ ಗೆಳೆಯ ನನಗ ಸಮಾಧಾನ, ಜೀವಕ್ಕೆ ಇಲ್ಲೋ ಗೆಳೆಯ ನನಗ ಸಮಾಧಾನ.
ಯಾರಿಗಿ ಬ್ಯಾಡ ಇದು. ಕರೆ ಹೇಳ.
और इस दिल में क्या रखा है, और इस दिल में क्या रखा है, तेरा बिना दिल का रखा है, तेरा बिना दिल का रखा है.
ಶಿರೋಳ ಲಕ್ಷ್ಮಿ ಸಂದ್ರಾಗ ಗಗರಿ ಅಭಿಶಾಳ, ಅರ್ಜುನ್ಗೆ ಹುಡುಗನ ತಲೆಯ ಇಕ್ಕಿ ಕೆಡಿಸಾಳ.
ಪುಣ್ಯ ಐತಿಯಪ್ಪ ನಿನಗ. ಹೌದಪ್ಪ.
ಶಿರೋಳ ಲಕ್ಷ್ಮಿ ಸಂದ್ರಾಗ ಗಗರಿ ಅಭಿಶಾಳ, ಅರ್ಜುನ್ಗೆ ಹುಡುಗನ ತಲೆಯ ಇಕ್ಕಿ ಕೆಡಿಸಾಳ. ಶಿರೋಳ ಲಕ್ಷ್ಮಿ ಸಂದ್ರಾಗ ಗಗರಿ ಅಭಿಶಾಳ, ಅರ್ಜುನ್ಗೆ ಹುಡುಗನ ತಲೆಯ ಇಕ್ಕಿ ಕೆಡಿಸಾಳ. ಶಿರೋಳ ಲಕ್ಷ್ಮಿ ಸಂದ್ರಾಗ ಗಗರಿ ಅಭಿಶಾಳ, ಅರ್ಜುನ್ಗೆ ಹುಡುಗನ ತಲೆಯ ಎಕ್ಕಿ ಕೆಡಿಸಾಳ.
ಏ ಕರ್ಮಾರ್ಯವನ, ಹಳೆ ಕರ್ಮಾರ್ಯವನ, ಎಲ್ಲಿ ಎಬ್ಚಾಳ ಸೌಕಡ್ರ.
ಹಂಗಲ್ಲ ನೋಡ್ಯಾರ ನೋಡು, ಕೂತ್ ಮಂದಿ ಸುದ ಗೊತ್ತಾಗ್ಲಾಗೈತಿ. ಆ ನಮನೆ ಮಾಡ್ತಿ.
ರಾತ್ರಿ ನಿನ್ನ ಮನಿಗೆ ಬರ್ತಾನ, ಬಾಗಲ ತೆರದ ಇಡಬೇಕ, ಬಾಗಲ ತೆರದ ಬಿಡಬೇಕ, ಬಾಗಲ ತೆರದ ಇಡಬೇಕ, ಬಾಗಲ ತೆರದ ಬಿಡಬೇಕ. ನನ್ನ ನಿನ್ನ ಮನ ಮಾತು ಒಳ್ಳೆ ಹೊಡೈತಿ, ನನ್ನ ನಿನ್ನ ಮನದ ಮಾತು ಮರ್ಯಾದೆ ಹೊಡೈತಿ. ರಾತ್ರಿ ನಿನ್ನ ಬೆಟ್ಟಿಗೆ ಬರ್ತಾನ, ಬಾಗಲ ತೆರದ ಇಡಬೇಕ, ಬಾಗಲ ತೆರದ ಬಿಡಬೇಕ, ಬಾಗಲ ತೆರದ ಇಡಬೇಕ, ಬಾಗಲ ತೆರದ ಬಿಡಬೇಕ.
ಏ ತಮ್ಮ, ನೀ ತಿಳ್ಕೊಂತಿ, ಆದ್ರ ಹುಡುಗಿ ಗೊತ್ತಾಗವಲ್ದ. ಮೂರ ಬಟ್ಟನೆಗ ಮುಗಲ ತೋರ್ಸ್ಯಾಳ, ಮುಂಗಲಿ ಮಾರ್ಯಾಕಿ
ಶಿರೋಳ ಲಕ್ಷ್ಮಿಯ ಹಂತಾಕಿ ಹುಡುಗಿ ಗುಲಗಂಜಿ ಕನ್ನಾಕಿ.
ಹೀರೋಳ ಲಕ್ಷ್ಮಿ ಅಂತ.
ಮೋರ ಮಗಲ ಮಗಲ ತರಸಾಳ ಮುಗಲಿ ಮಾತಾಕಿ, ಶಿರೋಳ ಲಕ್ಷ್ಮಿಯ ಹಂತಾಕಿ ಹುಡುಗಿ ಗುಲಗಂಜಿ ಕಲ್ಲಾಕಿ.
ಹೊರಗೆ ನಿನಗ ಮೊದಲ ತರಸಾಳ ಮುಗ್ಲಿಯ ಮೋತಾಕಿ, ಊರೋಳ ಲಕ್ಷ್ಮಿಯ ಹಲ್ತಾಕಿ, ಹುಡುಗಿ ಹುಲಗಂಜಿ ಕಲ್ಲಾಕಿ. ಪರ ಪರ ಹೌತ ಸೀರೆಯ ಹೋತ ಕಲಂಕರ ಅವತ ಅರಬಿಯ ಕೊಟ್ಟ, ತಿಳಿ ತಿಳಿ ನೋಡಾಕಿ ಹುಡುಗಿ ರತಿ ಮಲ ಕುಣಿಯಾಕಿ, ತಿಳಿ ತಿಳಿ ನೋಡಾಕಿ ರತಿ ಮೇಲ ಬಲ್ಲ ಹಚ್ಚಾಕಿ. ಮಣಕೈತಿ ಎಣಕ ಕಡ್ಕಿಲ್ಲ ಬಡಕ, ಮಣಕೈತಿ ಎಣಕ ಕಡ್ಕಿಲ್ಲ ಬಡಕ, ಹುಡುಗರು ನೋದರಿಕಿ ಕರೆಸಿ ತೆಗೆದರ ಒಂದು ಸೆಲ್ಫಿ, ಹುಡುಗರು ನೋದರಿಕಿ ಕರೆಸಿ ತೆಗೆದರ ಒಂದು ಸೆಲ್ಫಿ. ಓರ ಹೋಗಿ ನಗ ಮೊದಲ ತರಸಾಳ ಮುಂಗ್ಲಿ ಮೋತ್ಯಾಕಿ, ಊರೋಳ ಲಕ್ಷ್ಮಿಯ ಹಲ್ತಾಕಿ, ಹುಡುಗಿ ಹುಲ್ಗಂಜಿ ಕಲ್ನಾಕಿ. ಲಾ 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 ಲಾ.
ಅಟ್ಯಾಕ ಕಬರ್ಗಿಟ್ಟಿ ಮೇ ಮ್ಯಾಗ ಬರ್ತಿಲ್ಲ ಬರೀ.
ಕಬರ್ ನಾಗಿಟ್ಟಿಲ್ಲವ್ವ, ಕಬರ್ ಗಟ್ಟಾಗ ಮಾಡ್ತಿ.
ಏನೇನ ಸೀದಾ ಬಾಯಾಗ ಇಟ್ಕೋ ಮೈಕ್.
ಆ ಬಾಯಾಗಿಟ್ಕೊಲೆ ಒಲೆ ಒಲ ಪುಟ್ಟಿ ಒಂದ್ ಮಾತು ಹೇಳೇನ?
ಹೇಳಪ್ಪಿ.
ನೀ ಎಲ್ಲ ಆಗಲಿ ಕೇಳ್ತಿ.
ಹ್ಞೂ ಅಪ್ಪಿ. ಏನತ್ತಪ್ಪಿ?
ತೇಕ
ಮೊದಲ ನೀ ಯಾರು?
ಯಾರ
ನಾ ಸಿಪಾಯಿ, ಪಂಚಾಯತಿ ಸಿಪಾಯಿ.
ಯಾರ ಗೊತ್ತ? ಹಾ ಹೇಳವಂಗ ಮನಗಂಡ ಬೆರಕಿ ಹೋರಿ ಅಂತ ಏನಾತ ಅಂದ್ರ ನಿನ್ನ ಜನ್ಮಕ್ಕೆ ಬಾಸಿಂಗ್ ಬಲ ಇನ್ನ ಬಂದಿಲ್ಲ ಅಂದಂಗಾಯ್ತು.
ಜೀವಕ್ಕೆ ಬಾಸಲ್ ಭಾಷಿಂಗ್ ಬಲ ರಗಡ್ ಬಂದಾವ್ ಕರೆ, ನಾನು ಹೋಗಿಲ್ಲ. ಆದ್ರ ಶಿರೋಳ ಲಕ್ಷ್ಮಿ ಬರ್ತಾನ ಅಂತ ಹೇಳ್ಯಾಳ. ಅದ್
ಏರ್ಸ್ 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 ನೀ ಬಿಡ್ಬೇಡ.
ಆದ್ರ
ಈಗ ತೆಳಗ್ ಬೀಳಾಗ್ತೈತಿ ನಾ ಅರ್ಥ ನನಗ ಅದ್ರ ಕಸಿ ನನ್ನ ಕೈಯಾಗ ಎಲ್ಲಿ ಗಟ್ಟಿ ತಿಳಿತೈತಿ.
ವಯಸ್ಸು ಬಾಳ ಆಗ್ಯಾವನ್ರಿ?
ಆಗ್ಯಾವಲ್ಲ?
ಆಗ್ಯಾರ ಇಪ್ಪತ್ತೊಂಬತ್ತು ಆಗ್ಯಾವ ನೋಡ್ರಿ.
ಇಲ್ಲ ಭಾಳ ಆಗ್ಯಾವ.
ಯಾರಿಗೆ?
ಹಾ ಹಾ
ನಿನಗ? ನಿನಗ ಫೋರ್ಟಿ ಏಟ್ ಆಗ್ಯಾವ.
ಏ ಅದಕ್ಕಿಂತ ಹೆಚ್ಚಾಗ್ಯಾವ.
ಹಾ ಏಟಿ ಏಟ್
ಹಾ
ಎಂತದೂ ಇಲ್ಲ,
ಎಂಟನೇ ಬೇಡ ಬಾರನೇ.
ಎಲ್ಲ ಸುಳ್ಳ.
ಈಗ ಎಲ್ಲ ಅಲ್ಲೆಲ್ಲ ಕರೆ ಐತಿ. ಮೊದಲ ನಾಟಕ ಇರುವಲ್ದಕ್ಕ ಲಕ್ಷ್ಮಣ ಹೇಳೇನ,
ಹಾ ಯವ್ವ ನಾನು ಹನಿ ಬಾರ್ ಹೊತ್ತು.
ನೀವೇನ್ ಬಿಡ್ರಿ
ಯಾರು ನಾವು?
ಸಾವ್ಕಾರ ಮಂದಿ.
ನೀವೇನು ಬಿಡ್ರಿ.
ನೀವೇನು ಹಂದಿ ತಿನ್ನೋ ಮಂದ್ಯಾನ?
ಮೊದಲ ನೀ ಯಾರು?
ಯಾರು?
ಹೊಡಿ ಒಂದು ಗಜ್ಜ.
ಶಿರೋಳ ಲಕ್ಷ್ಮ
ಜಾಡ್ಸ್ ಒಂದು ಗಜ್ಜ.
ಹೊಡೆದ
ಏ ಗಿಡ್ಡಿ ಕಾಗೆನ್ನು ದೊಡ್ಡದೈತ್ ನೋಡ್ರಿ ಇದು.
ಯಾಕೋ ಏ ಕಾಗೆ ನಿಮ್ಮ
ನಿಮ್ಮ
ಹೋಗ್ಲಿ ಬಿಡು.
ಅನ್ಬ್ಯಾಡ.
ಅಲ್ ರಾಜ, ಅಂತೂ ನಿನ್ನ ನಳದ ಪವರ್ ಜಾಸ್ತಿ ಐತಿ ಅಂದಂಗ ಆಯ್ತು.
ನಳದ ಪವರ್ ಏನ್ ಕೇಳ್ತಿ? ಅವನವನು ಅಲ್ಲೇನ್ ಟಾಕಿ ಐತಿ, ಇಲ್ಲೇನ್ ಏಟಾಕಿ ಐತಿ.
ಲಾಸ್ಟ್ನೇದ್ ಹೇಳ.
ಲಾಸ್ಟ್
ಹಾಗಾದ್ರೆ ನಿನ್ ಲಗಾಮಿಲ್ಲದ ಕುದ್ಲಿ ಹತ್ತಲೆ
ಇಲ್ಲಿ ಕೇಳೋದು ಕೇಳ ಮೊದಲು. ಆದ್ರ ನೀ ಹೇಳ್ದಂಗ ದಿನ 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 ನಳಕ್ಕೆ ನೀರು ಬಿಟ್ರೆ, ದಿನ ದಿನ ನಳಕ್ಕೆ ನೀರು ಬಿಟ್ರೆ ಟಾಕೆ ಖಾಲಿ ಆಕತಿ.
ದಿನ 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 ಬಿಟ್ರ ದಿನ ದಿನ ಹ್ಞೂ ಬಿಟ್ರ ಮುಂದಿನ ಹೊಯ್ಕೋ.
ಏನ್ ಬಿಡ್ತಿ?
ನಿನ್ನ ನಳದ ನೀರ ಸಿಗುವಲ್ಲು, ಎಲ್ಲಿ ಬರ್ಲಿ?
ಏನು ಸಿಗವಾಲು?
ನಳ ಏನ ಬತ್ ಹೋಗೈತೆ ಅತ್ತ ಜಂಗ್ ಹತ್ತೆ.
ಮತ್ತೇನ್ ಹೊಕ್ಕತಿ ನಿನ್ನ ಅವನು? ಏನ್ ಬತ್ತಿ ಹೊಕ್ಕತಿ? ಕಂಡಾಪಟಿ ನೀರು ಸ್ಟಾಕ್ ನೋಡ್ತೀನಿ.
ಎಲ್ಲಿ ಐತಿ ನಿಂದ ಸ್ಟಾಕ್?
ಮೊನ್ನೆ ಸ್ಟೇಟಸ್ ಹಾಕಿದ್ನಿ, ಹೀಟು ಜುಗುದೈತಿ.
ಏನಂತ?
ಮೂರ್ ಇಂಚ್ ಪೈಪ್ನ್ಯಾಗ ಆರು ಇಂಚ್,
ಒಂಬತ್ತು ಇಂಚ್ ಜಿಗ್ಸೋ ಮಕ್ಕಳು ಹೊಟ್ಟೆ ರಗಡಿ, ನಿಂದೇನ ಮೂರು ಇಂಚ್ ತಗೊಂಡ ಏನ ಮಾಡ್ಲ್ಯೋ?
ಅಲ್ಲಿ ಅಲ್ಲಿ ಒಂಬತ್ತು ಇಂಚ ಯವ್ವ, ಅದು ಮೂರ್ ಇಂಚ್ ಇಲ್ಲ.
ಬರೇ ಮೂರು ಇಂಚಿನಾಗ ಹೊಯ್ಕೋತ ನೀವು. ಎಬಸ್ ಎಬಸ. ಬೇಕಾದ್ರೆ ನನ್ನ ಬೆನ್ ಹತ್ತ ಹನ್ನೆರಡು ಇಂಚಿನ ಪೈಪ್ ಒಮ್ಮೆ ಜಿಗಿಸ್ತಾನ.
ಏನೇ ಬಸ್ತಾರ ಮಾರಾಯ, ನಿನ್ನ ಕೈಯಾಗ ಸಿಕ್ಕರ ಜಾಡ್ಸೋ ಮಗಳದಿ ಇಲ್ಲ ಅನ್ನಂಗಿಲ್ಲ. ಆದ್ರ ದಿನ ದಿನ ನೀರು ಬಿಟ್ರ ಟಾಕಿ ಖಾಲಿ ಆಕತಿ.
ಹಾ
ದಿನ ದಿನ ಕಂಬಕ್ಕೆ ಲೈಟ್ ಹಾಕಿದ್ರ ಬಲ್ ಹತ್ತಾವು.
ಬೆಳಕಾಕತಿ. ಹಾ
ಹಂಗ ಹಾಕಂಗಿಲ್ಲ ನಾವು.
ಮತ್ ಮತ್ ನಿಂದೇನು?
ಯಾಕ ತಿಳ್ಕೊ, ಊರಾನ ಮಂದಿ ನಮ್ಮಂಗಿಲ್ಲ.
ಹಾ
ಅವ್ರು ನಮಗ ಸಲಾಮ್ ಹೊಡಿಬೇಕು ಪಂಚಾಯತ್ಯಾರಿಗೆ.
ಏನಂತ ನೋಡಾಕತ್ತೀನ್ರಿ,
ನೋಡ್ರಿ, ಏ ನನಗಲ್ಲ, ಅಲ್ಲೇ ನೋಡ್ತಿ, ಎಲ್ಲಿ ನೋಡ, ಆ ಕಾಡೆ ನೋಡ್ತಿ.
ಅಲ್ಲೇ ನೋಡಾಕ್ತೀನಿ, ಹೂ ಕಾಣಾಕತೈತಿ.
ಮತ್ತ ಅಲ್ಲಿ ಕಂಬ ಐತಿ, ಕಂಬದಾಗ ಲೈಟ್ ಐತಿ, ವೈರ್ ಐತಿ. ಹಾ, ಮತ್ತ ದಿನ ದಿನ ಕಂಬಕ್ಕೆ ವೈರ್ ಹಾಕಿ ಅಂದ್ರ ಬಲ್ ಹಾಕಿದ್ರ ಏನ್ ಆಕೈತಿ? ಯಾ ಯಾರೇ ಮಾತಾಡ್ತಾರ ಏನ್ ನಮಗ?
ಏನಾಕೈತಿ? ಏನ್ ಮಾತಾಡಂಗಿಲ್ಲ ಬಿಡ್ ನಿಮಗ.
ಅಲ್ಲೇನ್ ಮಾತಾಡ್ತಾರ? ಹಾ, ನಾ ಏನ ಎದಕ್ ಕೊಳಬೇಕು ಅವ್ರಿಗೆ?
ಎದಕ್ ಬಂದಿ?
ಹಾ, ತಂತ ಹೊಂಟಾನಾಳ ಹಿಂಗತ್ತಾರ.
ಹಾ ಹೇಳು
ಅದಕ್ಕೆ ನಾನು ಏನ್ ಮಾಡ್ತೀನಿ ಹೇಳೇನ? ನಮ್ಮ ಬಸ್ಸು ಸರ್ಗತ್ಲೆ, ನಮ್ಮ ಬ ಗುಡಿಸಲು ಮನಿ ಬಸ್ಸು ಸರ್ಗತ್ಲೆ ವಾರಕ್ಕೊಮ್ಮೆ
ಹೇಳ ಯಾಕ ಹ್ಞೂ ಯಾಕ ವಾರಕ್ಕೊಮ್ಮೆ
ವಾರಕ್ಕೊಮ್ಮೆ ನೀರು ಬಿಡ್ತಾನ.
ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಬಿಟ್ರೆ ನಾ ಯಾಕೆ ಇಲ್ಲಿ ನಿಂದ್ರಾಕ ಹೋಗಿ ದಿನ ಬಿಡ ಅಂತ ಹೋಗಾಕಿನ.
ನೀ ಹೋಗುದಾದ್ರ ಹೋಗಕರೆ ಹೊಯ್ಕೋತ.
ನೀರ್ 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 ಹೊಯ್ಕೋಬೇಡ
ನೀರ ನೀರ್ ನೀರ. ಹಾ, ಮೊದಲು ಕೌನ್ಸ್ನಾಗ ಇಟ್ಟು ಮಾತಾಡ.
ನೀರ.
ಬಾಳೆಕಾಯಿ ನೋಡ್ರಿ.
ಈಗ ಇಟೋ ಇಟೋ ಇರ್ತಾಳ, ಆಗಲೇ ಮುರ್ದು ಹೋಗದಾಳೆಲ್ಲ.
ಯಾಕೋ ಇಟ್ಟಿಯ ಬಾಳಿಕಾಯಿ?
ಅಲ್ಲ, ಮತ್ತ ದಿನ ಕಂಬಕ್ಕೆ ಲೈಟ್ ಹಾಕಿದ್ರ ಮತ್ತ ಅವ್ರ ಯಾಕೆ ಮಾತಾಡ್ತಾರ? ಓಣ್ಯಾರ ಓಣ್ಯಾಗ ನಾನ ಹಾಂಗ ಆದ್ರು ಹೊಯ್ ಹೊಂಟಾನ.
ಅಯ್ಯವ್ವ ಬಿಡಕ್ಕ ಯಾಕ ಬಿಡಕ್ಕ.
ಹಾ ಪಕೀರ ಆಗ ಇದೇನ್ ತಗದಿ ಸವದತ್ತಿ ಚಾಪ್ ಏನ?
ಎಲ್ಲಿ ಕಾನೆಲ್ಲಿ ಕಾನೆ ಎಲ್ಲವನಿನ ಎಲ್ಲಿ ಕಾನೆಲ್ಲಿ ಕಾನೆ.
ಮಳ್ಳಲೇ ಮಳ್ಳ, ಯಾರ್ದಾರ ಒಬ್ರು ಕಳ್ದಿ ಹೇಳೇನ?
ಹೇಳ.
ನಮ್ಮ ಅಣ್ಣ ಬಂದಾನ, ನಮ್ಮ ಅಣ್ಣ ಕುಮಟೆದಿಂದ ಬಂದಾನ, ಮುಣ್ಣ ಭಯ ಬಂದಾನ, ಬರ್ತಾನ ಅಲ್ಲ ಬಂದಾನ.
ಹ್ಮ್ ಬಂದಾನ್, ಬರ್ತಾನ್, ಬಂದಾನ್.
ಹಾ ಅವು ಹೇಳೇನ, ನಿನ್ನ ನೋಡಾಕತ್ತ ಬಂದಾನ ಕರೆ.
ಆ ಆ ಅಂದ್ರ ನಾನ್ ನೋಡಿ ನಿನ್ ಸಡ್ಡಿ ಕರ್ಕೊಂಡು ಹೋಕನ.
ನೀ ಸಡ್ಡಿಗೆ ಬರಾಕತ್ತ, ಸಡ್ಡಿಗೆ ಹೋಗಿದ್ ಯಾವಾರ ಗೊತ್ತಾಗಿತ್ತಿಲ್ಲ ನಿನಗ?
ಆ
ಏ ಎಗ್ ರೈಸ್ ಬ್ಯಾಡ, ಈಗ ಚಿಕನ್ ರೈಸ್. ನಾಳೆ ಎರಡು ಬಜಿ
ಎಗ್ರಾಸ ಮ್ಯಾಗ ಎರಡು ಬಜಿ
ಸಸ್ತಾದಾಗ ಸಸ್ತಾದಾಗ
ಸಸ್ತಾಕ ಮಾಲ್ ರಸ್ತಾ.
ಕಡಿಕ ಅವನ ಕರ್ಕೊಂಡು ಹೋಗಬರ್ಯಪ್ಪ.
ಲಸ್ಮವ್ವ ಏನು ಹೆಂಗ ಮಾಡ್ಯವ?
ಹೇಳಿಯಪ್ಪ, ನೋಡಿ ನಿನಗೆ ಹೆಂಗ ಮಾಡು ಅಂತ ಹಂಗ ಮಾಡು.
ಮಾಡಾಕಲ್ಲ ಮಾಡ
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಯಾಕೆ ಹಂದಿ ಅಂತ ಕಾಣುವಲ್ಲ?
ಯಾರು ಯಾಕೆ ಬಂದಿರಿ?
ಬಾಳ ಏನಿಲ್ಲ, ಒಟ್ಟ ನಲ್ವತ್ತು ಮಂದಿ, ಬರೇ ನಲ್ವತ್ತ ಮಂದಿ.
ಏನತ್ತ ಲವರ್ ನೀನಲ್ಲನ?
ಏ ನನಗಲ್ಲೋಯಪ್ಪ, ಸುಮ್ ಕುಂಡ್ರಿ, ಎಲ್ಲ ಮಂದಿ ಐತ್ ನಮ್ಮ ಮಂದಿ.
ಹ್ಞೂ, ಮತ್ತೆ ಅದಕ್ಕೆಪ್ಪ ಮಂದಿ ಐತ್ ನಿನಗೂ?
ಹಾ ನಮ್ಮ ಅತ್ತಿಗಳು, ನಮ್ಮ ಅವ್ವಗಳು, ನಮ್ಮ ಅಕ್ಕಗಳು, ನಮ್ಮ
ಮತ್ ನಾ ಯಾರ ನಿಮ್ಮ ಅಕ್ಕನ
ಇಲ್ಲ ನೀ ನಮ್ಮ ನಮ್ಮ ಮಾಮಿ, ನೀ ನಮ್ಮ ಮಾಮಿ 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 ಮಾಮಿ
ತಂಗ್ಯನ? ತಂಗಿ ಮಮ್ಮಿ ಮಮ್ಮಿ ಪಪ್ಪ ಎಲ್ದಾನ? ಪಪ್ಪ ಎಲ್ದಾನ? ಮಾ ಇದೇನೋ ಕೌನ್ಸ್ನಾಗ ಇಟ್ಟ ಬಿಡಕತ್ತಿಲ್ಲ ಯಾಗ ಏನಾಗೋದು ಹೇಳೀಗ?
ಮಾಮಿ.
ಹಾಗಾದ್ರೆ ನೀನೇ ಅಲ್ಲವೇ ನನ್ನ ಮನೆ ದೇವರು?
ಹಂಗಲ್ಲ ಯವ್ವ, ಹೇಳೇನ
ಯವ್ವ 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 ಅಂದ ಕೊಲಾಕತ್ತನ್ನ ನೀವು. ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ
ಅಲ್ಲ ಹಂಗಲ್ಲ. ಅತ್ತಿ ಮಗಳ ಸಿಗ್ತಾಳಂತ ದಿಕ್ಕು ತೆಪ್ಪಿ ಹುಡುಕ್ಯಾಡಿದ್ದಿ, ಸಿಕ್ಕ ಬಿಟ್ಳು ಸೂರು ಪಾಣ್ಣಕ್ಕಿ ಅಂತಾಕಿ. ಚಲೋ ಹಡ್ದಿ ಯವ್ವ ಎಮ್ಮಿ ಮಣಕಿನಂತಾಕಿ. ಅತ್ತಿ ಮಗಳ ಸಿಗ್ತಾಳಂತ ದಿಕ್ಕು ತಪ್ಪಿ ಹುಡುಕ್ಯಾಡಿದ್ದಿ, ಸಿಕ್ಕ ಬಿಟ್ಳು ಸೂರು ಪಾಣ್ಣಕ್ಕಿ ಅಂತಾಕಿ. ಚಲೋ ಹಡ್ದಿ ಯವ್ವ ಎಮ್ಮಿ ಮಣಕಿನಂತಾಕಿ. ಏನ್ ನಿನ್ನ ಮಗಳ ಸಾಟ ಜನರೇಟರ್ ಮಾಡಿ ಹೆಂಗ ಮಾಡಬೇಕು ಯಪ್ಪ ಹೊಟ್ಟಿಗೆ ಪೂರಾಟ.
ತೆಳಗಾಡ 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 ಬೇಸ್ ಮಾಡಿದ
ಕಡಿತಿಂದ್ರ ಕೊಂಡ್ರಸ್ತಾಳ ನೆಗಿವಿಗೋಟ. ಅತ್ತಿ ನಿನ್ನ ಮಗಳ ಅಂತ ಏನೈ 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 ಏ
ಹೊಡಿ ಚಾನ್ಸ್.
ಬೌಡಿ ಬೌಡಿ ಜಂಬರ್ವಾಗ ಬೌಡಿ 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 ಜಂಬರ್ವಾಗ ಬೌಡಿ ಬೌಡಿ ನಿಂದ ಇರಬೇಕಂತ ಪೋಡಿ ನೀ ಮಾಡಿದ್ದು ನನಗ ಮೋಡಿ, ನಿಂದ ಇರಬೇಕಂತ ಪೋಡಿ ನೀ ಮಾಡಿದ್ದು ನನಗ ಮೋಡಿ. ಬೌಡಿ ನೋಡ ನೋಡಕ ಹೋಗುವಾಗ ನಿಂತ ಹುಟ್ಟದು ನನ್ನ ಗಾಡಿ. ಬೌಡಿ ಬೌಡಿ ಜಂಬರ್ವಾಗ ಬೌಡಿ ಬೌಡಿ. ರಸ್ತೆ ಒಳಗ ಹೋಗುವಾತ ದೂರ ಹೊಟ್ಟ ಬೀಳುವಾತ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಗ ನನ್ನ ಕೆಟ್ಟ. ಕೊಡ್ತೇನ ಬಾರ ಮತ್ತು ಒಂದೇ ನೀ ಮೋಗಿಗಿಲತ್ತ, ಕೊಡ್ತೇನ ಬಾರ ಮತ್ತು ಒಂದೇ ನೀ ಮೋಗಿಗಿಲತ್ತ. ನಡು ನೀರಿನಾಗ ಬಿಟ್ಟ ಮಾಡಬೇಡ ಹುಡುಗಿಗತ್ತು. ಬೌಡಿ ಬೌಡಿ ಜಂಬರ್ವಾಗ ಬೌಡಿ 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 ಜಂಬರ್ವಾಗ ಬೌಡಿ ಬೌಡಿ.
ಪಾಪ ಅವ್ನ್ ಪುಂಗಿ ಹೆಂಗ ಇರ್ತೈತೆ ಅನ್ನೋದು ಗೊತ್ತಾಗೋಲ್ದ ಅವಂಗ. ನೀ ತಗೊಲೆ ಪುಂಗಿ ಹಾಲು ಕುಡ್ದಿಲ್ಲ.
ಇಲ್ಲ, ಒಂದ್ ಒಂದ್ ವಾರ ಆತು ಹಾಲು ಕುಡ್ದು ಬಿಟ್ಟನ.
ಬಾ ಇನ್ ಹೋಗುನು, ಸಾಕ್ ದನ್ಕೊಂಡಿ ಬಾ.
ಹೋಗೋಣ.
ಹೊಟ್ಟಿನ ವಾಜಾಗಿತ್ತು ಬಾ, ನಿನ್ ಗೊತ್ತಾಗೈತಿ ನನಗೆ, ಗೊತ್ತಾಗೈತಿ ಬಾ.
ಸಡ್ಡಿಗೆ ಬರ್ತಿ? ಸಡ್ಡಿಗೆ
ಸಿಟ್ಟಾಗ ಬ್ಯಾಡ ನೀ ಎಟ್ರ ಬರಗೆಟ್ಟೆ ಅಂತ ನಾನು
ಬರಿಗಟ್ಟಿಲ್ಲ, ನಿನ್ನ ತ್ರಾಸ ನನ್ ನೋಡ್ದ ಆಗೋದಾಗೈತಿ.
ಬಿಟ್ಟಾಗ ಬ್ಯಾಡ ನೀ. ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿಲ್ಲಿ. ಹೇಳು ಹಳ್ಳಿ ಗಂಡು ಹಳ್ಳಿ ಬರಲಿ, ಹೇಳು ಹಳ್ಳಿ ಗಂಡು ಹಳ್ಳಿ ಬರಲಿ, ಹೇಳು ಹಳ್ಳಿ ಗಂಡು ಹಳ್ಳಿ ಬರಲಿ, ಹೇಳು ಹಳ್ಳಿ ಗಂಡು ಹಳ್ಳಿ ಬರಲಿ.
ತಾಳಿ ತೆಗೆದಾಡನೆ, ಬಿಡದಾಡನೆ, ಚಳಿ ಬಹುತ ಚಳಿ ಬಿಡಬೇಕನೆ. ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ಲಾ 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 ಲಾ.